Hi guys, welcome back to A B G Spoken English classes. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಏಳನೆಯ ತರಗತಿಯ ವಿಜ್ಞಾನ ಒಂದು ವಿಭಾಗಕ್ಕೆ ಸಂಬಂಧಪಟ್ಟ ಮೂರನೆಯ ಪಾಠ ಉಷ್ಣ ಅಥವಾ ಹೀಟ್ ಅನ್ನುವಂತಹ ಪಾಠಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಉತ್ತರಗಳನ್ನು ಇಲ್ಲಿ ನಾವು ಚರ್ಚೆ ಮಾಡ್ತಾ ಸಾಗೋಣ. ವಿದ್ಯಾರ್ಥಿಗಳೇ, ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. State similarities and differences between the laboratory thermometer and clinical thermometer. ಪ್ರಯೋಗಶಾಲೆಯಲ್ಲಿ ಬಳಸುವಂತಹ ಮತ್ತು ವೈದ್ಯಕೀಯ ಒಂದು ವೈದ್ಯಕೀಯವಾಗಿ ಬಳಸ್ತಕ್ಕಂತಹ ತಾಪಮಾಪಕಗಳ ಒಂದು ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಹೇಳಲಾಗಿದೆ. ಸೊ ಮೊದಲಿಗೆ ನಾವು ಹೋಲಿಕೆಗಳನ್ನು ನೋಡೋಣ. Similarities. Both thermometers consist of long, narrow, uniform glass tube ಅಂತ ಹೇಳ್ತಾರೆ. ಇಲ್ಲಿ ಎರಡೂ ತಾಪಮಾ ಮಾಪಕಗಳು ಮಾಪಕಗಳು ಉದ್ದನೆಯ ಮತ್ತು ಕಿರಿದಾಗಿರ್ತಕ್ಕಂತಹ ಒಂದು ಗಾಜಿನ ನಳಿಕೆಯನ್ನು ಹೊಂದಿರುತ್ತವೆ. ಸಮಗಾತ್ರದ ಒಂದು ಗಾಜಿನ ನಳಿಕೆಗಳನ್ನು ಹೊಂದಿರುತ್ತವೆ. Both have a bulb at one end. ಈ ಎರಡೂ ತಾಪ ತಾಪಮಾಪಕಗಳು ಏನು ಮಾಡಿರ್ತವೆ ಅಂದರೆ ಕೊನೆಗೆ ಒಂದು ಬುರುಡೆ ಆಕಾರದ ಒಂದು ಏನು ಬುರುಡೆ ಆಕಾರವನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ತುದಿಯಲ್ಲಿ ಬುರುಡೆಯನ್ನು, ಗಾಜಿನ ಬುರುಡೆಯನ್ನು ಹೊಂದಿರ್ತದೆ. Both contain mercury in bulb. ಎರಡೂದ್ರಲ್ಲೂ ಪಾದರಸವಿರ್ತದೆ ಅಂತೇಳಿ. Both contain mercury in bulb ಅಂತಂದರೆ ಎರಡು ಬುರುಡೆಗಳಲ್ಲಿ ಏನಿರುತ್ತೆ? ಮರ್ಕ್ಯೂರಿ, ಪಾದರಸ ಅಂತಕ್ಕಂಥದ್ದು ಇರುತ್ತೆ. Both use Celsius scale on the glass tube. ಇಲ್ಲಿ ಎರಡರ ಮೇಲೂ ಸೆಲ್ಸಿಯಸ್ ಅಳತೆ ಪಟ್ಟಿ ಇದ್ದು ಅದನ್ನು ನಾವು ಸೆಲ್ಸಿಯಸ್ ಅಂತ ಗುರುತಿಸ್ತೇವೆ. ಇನ್ನು ಡಿಫ್ರೆನ್ಸನ್ನು ನೋಡಿದಾಗ, ವ್ಯತ್ಯಾಸಗಳನ್ನು ನೋಡಿದಾಗ, a clinical thermometer reads temperature thirty five degree Celsius. ಇಲ್ಲಿ ನಾವು ವೈದ್ಯಕೀಯವಾಗಿ ಬಳಸ್ತಕ್ಕಂಥ ತಾಪಮಾಪಕ ಏನಿದೆ ಅದು ಮೂವತ್ತೈದು ಡಿಗ್ರಿಯಿಂದ ರೇಂಜ್ವರೆಗೆ, ಅಂದರೆ ಮೂವತ್ತೈದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ಅದು ನಮಗೆ ಸೂಚನೆ ಮಾಡ್ತದೆ. ಆದರೆ ಪ್ರಯೋಗಶಾಲೆಯಲ್ಲಿ ನಾವು ಬಳಸ್ತಕ್ಕಂಥದ್ದು laboratory thermometer is minus ten degree to hundred and ten degree Celsius ಅವರಿಗೆ ಅದು ನಮಗೆ ಉಷ್ಣ ಅಥವಾ ತಾಪದ ಒಂದು ಮಾಪನವನ್ನು ಮಾಡಿ ತೋರಿಸುತ್ತೆ. ಎರಡನೇದಾಗಿ, clinical thermometer has a kink near the bulb while there is no kink in the laboratory thermometer. ವೈದ್ಯಕೀಯವಾಗಿರ್ತಕ್ಕಂಥ ತಾಪಮಾಪಕದಲ್ಲಿ ಒಂದು ಕಿಂಕ್ ಇರುತ್ತೆ, ವಕ್ರತೆ ಇರುತ್ತೆ ಅಂಥೇಳಿ. ಆದರೆ ಅದು ಲ್ಯಾಬೊರೇಟರಿ ಪ್ರಯೋಗಶಾಲೆಯಲ್ಲಿ ಬಳಸ್ತಕ್ಕಂತಹ ಥರ್ಮೋಮೀಟರಲ್ಲಿ ಆ ಒಂದು ವಕ್ರತೆ ಇರುವುದಿಲ್ಲ. Due to the kink, mercury does not fall down on its own in a clinical thermometer. Due to ಈ ಕಿಂಕ್ ಇರುವ ಕಾರಣಕ್ಕಾಗಿ ಈ ನಾವು ಬಳಸ್ತಕ್ಕಂಥ ವೈದ್ಯಕೀಯವಾಗಿ ಬಳಸ್ತಕ್ಕಂಥ ತಾಪಮಾಪಕದಲ್ಲಿರ್ತಕ್ಕಂಥ ಪಾದರಸ ಬಿದ್ದು ಹೋಗುವುದಿಲ್ಲ.
ಅಂತ ಹೇಳ್ತಾರೆ. ಇನ್ನು ಎರಡನೆಯ ಪ್ರಶ್ನೆ ಇದೆ, give two examples each of conductors and insulators insulators of heat ಅಂತ ಹೇಳಲಾಗಿದೆ. ಸೊ ಇಲ್ಲಿ ಉಷ್ಣ ವಾಹಕಗಳು ಮತ್ತು ಅವಾಹಕಗಳಿಗೆ ತಲಾ ಎರಡು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ಉಷ್ಣವಾಹಕಗಳಂದರೆ ಉಷ್ಣವನ್ನು ತೆಗೆದುಕೊಳ್ತವೆ, ಅವಕ್ಕೆ ನಾವು ಕಂಡಕ್ಟರ್ಸ್ ಅಂತ ಹೇಳ್ತೇವೆ. ಆ್ಯಂಡ್ ಇನ್ಸುಲೇಟರ್ಸ್ ಅಂತಂದರೆ ಅವಾಹಕಗಳು, ಅವು ಯಾವುದೇ ಹೀಟನ್ನು ತೆಗೆದುಕೊಳ್ಳುವುದಿಲ್ಲ. ಉದಾಹರಣೆಗೆ ಮೊದಲನೇದಾಗಿ ಕಂಡಕ್ಟರ್ಸ್ಗೆ ಅಲ್ಯೂಮಿನಿಯಂ ಮತ್ತು ಐರನ್ ಉದಾಹರಣೆಯಾಗಿದೆ. ಎರಡನೇದಾಗಿ ಇನ್ಸುಲೇಟರ್ಸ್ ಎಂದಿವೆ, ಅವಕ್ಕೆ ಪ್ಲಾಸ್ಟಿಕ್ ಮತ್ತು ವುಡ್ ಅಂತಕ್ಕಂಥದ್ದು ಸಹಿತ ಉದಾಹರಣೆಯಾಗಿದೆ. ಮೂರನೆಯದು ಪ್ರಶ್ನೆ, ಫಿಲ್ ಇನ್ the blanks. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ, the hotness of an object is determined by its temperature ಅಂತ ಹೇಳ್ತಾರೆ. ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ನಾವು ಅದನ್ನು ತಾಪ ಎಂದು ಕರೆಯುತ್ತೇವೆ. Temperature of boiling water cannot be measured by a clinical thermometer. ಇಲ್ಲಿ ನಾವು ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ಮಾಪನದಿಂದ ಅಳೆಯುವುದಕ್ಕೆ ಸಾಧ್ಯವಿಲ್ಲ. Third one, temperature is measured in a degree Celsius. ತಾಪವನ್ನು ನಾವು ಡಿಗ್ರಿ ಸೆಲ್ಸಿಯಸ್ನಿಂದ ಅಳೆಯುತ್ತೇವೆ. No medium is required for transfer of heat by the process of radiation. ಇಲ್ಲಿ ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ ಯಾವುದು ಅಂದರೆ ಅದು ವಿಕಿರಣ. A cold steel spoon is dipped in a cup of the hot milk. It transfer heat to its other end by the process of conduction ಅಂತ ಹೇಳ್ತೇವೆ. ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣವನ್ನು ಪ್ರಸಾರ ಮಾಡುವ ವಿಧಾನವನ್ನು ನಾವು ವಹನ, ಕಂಡಕ್ಷನ್ ಅಂತ ಹೇಳಿ ಕರಿತೇವೆ. ಇನ್ನು ಪ್ರಶ್ನೆ ನಂಬರ್ ಆರು, ಸಾರಿ ಬಿಟ್ಟ ಸ್ಥಳದ ಆರನೇದು, clothes of dark colours absorb heat better than clothes of light colours. ಇಲ್ಲಿ ತಿಳಿಯಾದ ಬಣ್ಣದ ಬಟ್ಟೆಗಳಿಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ಗಾಢ ಅಥವಾ ದಟ್ಟವಾದ ಬಣ್ಣಗಳನ್ನು ಹೊಂದಿರುತ್ತವೆ ಅಂತ ಹೇಳ್ತಾರೆ. Match the following. A, land breeze blows during, ನೆಲಗಾಳಿ ಬೀಸುವ ಕಾಲ, ಅದಕ್ಕೆ ನಾವು ರೈಟ್ ರಾತ್ರಿ ಅಂತ ಕರಿತೀವಿ, ನೈಟ್. ಎರಡನೇದಾಗಿ ಕಡಲ್ಗಾಳಿ ಬೀಸುವ ಕಾಲ ಅಂದರೆ sea breeze blows during day ಅಂತ ಹೇಳ್ತಾರೆ. Dark coloured clothes are prepared during, ದಟ್ಟವಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಯಾವುದು ಅಂದರೆ ಅದು ಚಳಿಗಾಲ, winter season. And fourth one, light coloured clothes are prepared during ಅಂದರೆ ತಿಳಿಯಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಕಾಲ ಇಚ್ಛಿಸುವ ಕಾಲ ಯಾವುದು ಅಂತಂದರೆ ಅದು ಬೇಸಿಗೆ ಕಾಲ. ಇನ್ನು ಐದನೇದು, discuss why wearing more layer of clothing during winter keeps us warmer than wearing just one thick piece of clothing. ಇಲ್ಲಿ ಚಳಿಗಾಲದಲ್ಲಿ ಒಂದು ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ ಏಕೆ, ಚರ್ಚಿಸಿ ಅಂತ ಹೇಳಲಾಗಿದೆ. So answer is here.
Uh, <clears throat> More layer of clothing keep us warm in winter as they have lot of space between them. ಇಲ್ಲಿ ಏಕೆಂದರೆ ಹಲವು ಪದರಗಳ ನಡುವಿನ ಹಿಡಿದಲ್ಪಟ್ಟ ಹಿಡಿದಿಟ್ಟಲ್ಪಟ್ಟ ಗಾಳಿಯು ನಮ್ಮ ದೇಹದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಉಷ್ಣದ ವರ್ಗಾವಣೆಯನ್ನು ತಡೆಯುವುದರಿಂದ space between them. This space gets filled up with air. Air is a bad conductor. It is not it does not allow the body heat to escape out. So next question is sixth one. ಚಿತ್ರ ನಾಲ್ಕು ಪಾಯಿಂಟ್ ಆರರಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥದ್ದು heat is being transferred by conductor, by convection and by radiation ಅಂತ ಪ್ರಶ್ನೆಗಳಿದೆ. ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ನೋಡಿಕೊಳ್ಳಿ, ಚಿತ್ರವನ್ನು ಕೊಡಲಾಗಿದೆ. ಕ್ವಶನ್ ನಂಬರ್ ಸೆವೆನ್, ಉಷ್ಣ. In in places of hot climate it is advised that the outer walls of the houses be painted with white. ಇಲ್ಲಿ ಬಿಸಿ ಇರ್ತಕ್ಕಂಥ, ಬಿಸಿ ಹವಾಮಾನ ಹೊಂದಿರತಕ್ಕಂಥ, ಉಷ್ಣ ಹವಾಮಾನ ಹೊಂದಿರತಕ್ಕಂಥ ಪ್ರದೇಶಗಳಲ್ಲಿ ಮನೆಯ ಗೋಡೆಗಳಿಗೆ ಬಿಳಿಯ ಬಣ್ಣವನ್ನು ಬಳಿಲಿಕ್ಕೆ ಹೇಳ್ತಾರೆ. ಯಾಕೆ ಅನ್ನೋದನ್ನು ಉತ್ತರಿಸಿ ಅಂತ ಅಥವಾ ವಿವರಿಸಿ ಅಂತ ಹೇಳಲಾಗಿದೆ. In places of hot climate is advised that the outer wall of the house be painted because, ಏಕೆಂದರೆ ನಾವು ಬಿಳಿ ಬಣ್ಣವನ್ನು ಯಾಕೆ ಹಚ್ಚಬೇಕು ಅಂದರೆ ವೈಟ್ ಕಲರ್ ರಿಫ್ಲೆಕ್ಟ್ಸ್ ಹೀಟ್. ಇಲ್ಲಿ ಉಷ್ಣವನ್ನು ಈ ಬಿಳಿ ಬಣ್ಣವು ಏನು ಮಾಡುತ್ತೆ, ಪ್ರತಿಫಲಿಸುತ್ತದೆ ಮತ್ತು ಅದು ಹೌಸನ್ನು ಅಥವಾ ಮನೆಯನ್ನು ತಂಪಾಗಿಡುವುದಕ್ಕೆ ಸಹಾಯಕಾರಿಯಾಗಿದೆ. One liter of water at thirty degree Celsius is mixed with one liter of water at fifty degree Celsius. The temperature of the mixture will be. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಕೇಳಲಾಗಿದೆ. ನಾವು ಒಂದು ಲೀಟರ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಕಾದಿರ್ತಕ್ಕಂಥ ನೀರನ್ನು ಅಥವಾ ಐವತ್ತು ಡಿಗ್ರಿ ಸೆಲ್ಸಿಯಸ್ ಕಾದಿರ್ತಕ್ಕಂಥ ನೀರನ್ನು ಬೆರೆಸಿದಾಗ ಉಂಟಾಗ್ತಕ್ಕಂಥ ಉಷ್ಣ ಉಷ್ಣ ಎಷ್ಟು ಅಂತ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ಇಲ್ಲಿ ಕೊಡಲಾಗಿದೆ ನೋಡಿ ವಿದ್ಯಾರ್ಥಿಗಳೇ, between thirty degree Celsius to fifty degree Celsius ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಪ್ರಶ್ನೆ ನಂಬರ್ ಎಂಟನ್ನು ಹತ್ತನ್ನು ನೋಡಿದಾಗ, A wooden spoon is dipped in a cup of ice cream. Its other end becomes cold by the process of induction. ವಾಹಕದ ಮುಖಾಂತರ ಅದು ತಂಪಾಗುತ್ತದೆ. Become cold by the process of convection ಅಂತ ಹೇಳ್ತಾರೆ. ಅದು ಕನ್ವೆನ್ಷನ್ನ ಮೂಲಕಾಂತರವಾಗಿ ಅದೇನಾಗತ್ತೆ, ತಂಪಾಗತ್ತೆ ಅಂತ ಕೇಳ್ತಾರೆ. ಅಥವಾ ಸಂವಹನ ಅಂತ ಕರಿತೇವೆ, ಸಂವಹನದ ಮುಖಾಂತರವಾಗಿ ಅದು ತಣ್ಣಗಾಗುತ್ತೆ. ಅಥವಾ becomes cold by the process of radiation. Radiation ಅಂದರೆ ವಿಕಿರಣದ ಮುಖಾಂತರ ಅದು ತಂಪಾಗುತ್ತೆ. ನಾಲ್ಕನೇದು ಡಸ್ not become cold, ಅದು ತಂಪಾಗುವುದಿಲ್ಲ ಅಥವಾ ತಣ್ಣಗಾಗುವುದಿಲ್ಲ. Does not become cold is the correct answer here. And question number eleven, Stainless, stainless steel plates are usually provided with the copper bottoms. The reason for this uh, could be that the answer is here copper is better conductor of heat than the stainless steel ಅಂತ ಹೇಳ್ತಾರೆ. ಸ್ಟೇನ್ಲೆಸ್ ಅಂದರೆ ಕಲೆರಹಿತವಾಗಿರ್ತಕ್ಕಂತಹ ಉಕ್ಕು usually provided the copper bottoms. ಅದಕ್ಕೆ ನಾವೇನು ಮಾಡಿರ್ತೀವಿ ಅಂತಂದರೆ ಕಾಪರ್ ತಾಮ್ರದ ಒಂದು ಏನು ಬೇಸನ್ನು ಹಾಕಿರ್ತಾರೆ, ಬಾಟಮ್ ಇರುತ್ತೆ. ಯಾಕೆ ಯಾಕಂದ್ರೆ ಹಾಕಿರ್ತಾರೆ ಅಂತಂದರೆ ಕಾಪರ್ is better conductor ಅಂತ ಹೇಳ್ತಾರೆ. ಅದು ಒಳ್ಳೆಯ ಕಂಡಕ್ಟರ್ ಆಗಿದೆ of heat than the stainless steel. ಅದು ಕಲೆರಹಿತ ಉಕ್ಕಿಗಿಂತ ಅದು ಉತ್ತಮವಾಗಿರ್ತಕ್ಕಂಥ ಒಂದು ಉಷ್ಣವಾಹಕವಾಗಿದೆ ಅಂತ ಹೇಳಿ ಗುರುತಿಸ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದನ್ನು.
Dear students, I left one question. An iron ball at uh, forty degrees Celsius is dropped in a mug containing water at uh, forty degrees Celsius. The heat will not flow from iron ball to water or from water to iron ball. Thank you so much. And I left this question. Please excuse it and read this question answers. Thank you.